ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಇವತ್ತು ಒಂದು ವ್ಲಾಗ್ನ ಮಾಡಿದ್ದೀನಿ, ಅದು ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ.
ಊರಲ್ಲಿ ಒಂದು ಶಾಸ್ತ್ರ ಮಾಡಿದ್ರು, ಆ ಶಾಸ್ತ್ರಗಳ ಫೋಟೋ ಇದೆಯಲ್ಲ, ಆ ಶಾಸ್ತ್ರ ಹೇಗೆ ಮಾಡಿದ್ರು ಅಂತ ಅದನ್ನೆಲ್ಲ ಹೇಳ್ತೀನಿ ಬನ್ನಿ. ನಮ್ಮ ಅಕ್ಕ ನಮ್ಮ ಭಾವ ಬೆಂಗಳೂರಿಂದ ಬಂದರು. ಅವ್ರಿಗೆ ಅವ್ರ ಫ್ಯಾಮಿಲಿ ಫಂಕ್ಷನ್ ಒಂದಿತ್ತು, ಇದಕ್ಕೆ ಅಂತ ಏನು ಬಂದಿರಲಿಲ್ಲ, ಎರಡೂ ಕೆಲಸ ಆಗುತ್ತೆ ಅಂತ ಬಂದರು. ಮತ್ತು ನಾವು ಎಲ್ಲ ಬೆಂಗಳೂರಿಗೆ ಹೊರಟಿದ್ದು, ಎಲ್ಲರೂ ಒಟ್ಟಿಗೆ ಕೆಲಸ ಮತ್ತು ಅವ್ರ ಫ್ಯಾಮಿಲಿ ಫಂಕ್ಷನ್ನು ಇದೊಂದು ಶಾಸ್ತ್ರ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ನಾವೆಲ್ಲರೂ ರೆಡಿಯಾಗಿ ಕುಂಚೋಕೆ ಹೋದ್ವಿ. ಕುಂಚೋದಲ್ಲಿ ಹೋಗೋವಾಗ್ಲೇ ಅಲ್ಲಿ ನಮ್ಮ ರಿಲೇಟಿವ್ ಒಂದು ಮನೆ ಇದೆ, ಅವ್ರ ಮನೆಗೆ ಹೋದ್ವಿ ಫಸ್ಟು. ಅಪ್ಪಣ್ಣ ಅಂತ ಅವ್ರ ಮನೆ. ಅವ್ರ ಮನೇಲಿ ಹೋಗಿ ಕಾಫಿ ಎಲ್ಲ ಕುಡಿದು ಮತ್ತು ಅವ್ರ ಮನೇಲೇ ತುಂಬ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಚಿಕ್ಕ ಮನೆ ಆದ್ರೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅಪ್ಪಣ್ಣ ಅಂದರೆ ಎಲ್ರಿಗೂ ಪರಿಚಯ ನಮ್ಮ ಊರ ಸೈಡಲ್ಲೆಲ್ಲ, ಯಾಕೆಂದರೆ ಅವ್ರು ಬಳೆ ತೊಡ್ತಾರೆ. ಅಪ್ಪಣ್ಣ ಅಂತಂದರೆ ತುಂಬ ಜನಕ್ಕೆ ಪರಿಚಯ, ಅವ್ರ ಪರಿಚಯ ಇಲ್ಲದೆ ಇರೋ ಜನಗಳೇ ಇಲ್ಲ. ಅವ್ರ ಮನೆಯಿಂದ ಬಂದು ಅಷ್ಟೊತ್ತಿಗಾಗಲೇ ನಮ್ಮ ಶಿಲ್ಪ ಬಂದಿದ್ದರು. ಎಲ್ಲ ಜೊತೇಲಿ ಹೋಗಿ ದೇವಸ್ಥಾನಕ್ಕೆ ಹೋದ್ವು. ಅಲ್ಲಿ ಇನ್ನೂ ಏನೂ ರೆಡಿಯಾಗಿರಲಿಲ್ಲ. ಎಲ್ಲ ಅವರು ಪೂಜೆ ಮಾಡೋರು ಸಹ ರೈತರು. ಅವರು ಪೂಜೆ ಮಾಡೋಕ್ಕೆ ಸಂಜೆನೇ ಆಗಬೇಕಾಗಿತ್ತು, ಯಾಕೆಂದರೆ ಹೊಲ್ದ ಹತ್ರ ಕೆಲ್ಸಕ್ಕೆ ಹೋಗಿದ್ರು ಅವರು. ಸಂಜೆ ಅವರು ಬರೋದು ಲೇಟಾಗಿತ್ತು. ನಾವು ಅಷ್ಟರಲ್ಲಿ ಅವರು ಬಂದರು. ಅವರು ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ತಾಯಿದ್ರು. ಅವ್ರು ರೆಡಿ ಮಾಡೋ ಅಷ್ಟರಲ್ಲಿ ಪ್ರಸಾದ ಎಲ್ಲ ರೆಡಿ ಮಾಡಿಕೊಡಿ ಅಂತ ನಮಗೆ ಹೇಳಿದ್ರು. ಇದು ನಮ್ಮ ಮನೆ ದೇವರು ಲಕ್ಷ್ಮೀದೇವಿ. ಈ ಪತ್ರ ತೀರಿಸೋದು ಅಂತ ಶಾಸ್ತ್ರಕ್ಕೆ ಹೆಣ್ಮಕ್ಳನ್ನ ಮೊದಲು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಎಲ್ಲ ಹಣ್ಣು ತುಪ್ಪ ಎಲ್ಲ ಮಾಡಿಸಿ ಆಮೇಲೆ ಶಾಸ್ತ್ರಗಳನ್ನ ಶುರು ಮಾಡ್ತಾರೆ ಮನೆಗೆ ಬಂದು. ನಾವಿನ್ನು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು. ನಾವು ಅಷ್ಟರಲ್ಲಿ ಪ್ರಸಾದ ರೆಡಿ ಮಾಡಿ ಅಂತ ನಮ್ಮ ಕೈಲಿ ಕೊಟ್ಟರು. ನಾವೆಲ್ಲ ಪ್ರಸಾದ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಅಷ್ಟೊತ್ತಿಗೆ ದೇವ್ರಿಗಾಗಲೇ ಪೂಜೆಗೆ ಅಲಂಕಾರ ಎಲ್ಲ ರೆಡಿಯಾಗಿತ್ತು. ನಾನು ಈ ಮನೆದೇವ್ರದ್ದು ಒಂದು 3ನೇ ವರ್ಷದ ಆ್ಯನಿವರ್ಸರಿ ಇತ್ತು, ಅದರದ್ದು ವೀಡಿಯೋಸ್ನ ನಾನು ಮೊದಲೇ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ಬೇಕಿದ್ದರೆ ನೋಡಿಲ್ಲದೆ ಇದ್ದವರು ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ ಅದು ವಿಡಿಯೋ. ಅದು ಅವಾಗಿಂದ ಅಲಂಕಾರ ಇನ್ನೂ ತುಂಬ ಚೆನ್ನಾಗಿತ್ತು, ಇವತ್ತೂ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅವರು. ಇದು ಬಂದ್ಬಿಟ್ಟು ಮೆರೆಯೋ ಮೂರ್ತಿ. ಅಂದರೆ ಮೆರೆಯೋ ಮೂರ್ತಿ ಅಂದರೆ ಗೊತ್ತಿರುತ್ತಲ್ಲ, ಈಗ ಯಾವ್ದಾರು ಹಬ್ಬದಲ್ಲಿ ದೇವ್ರನ್ನ ಮೆರವಣಿಗೆ ಮಾಡ್ತಾರಲ್ಲ ಅದು. ಇಲ್ಲಿ ಸೀರೆಗೆ 101 ರೂಪಾಯಿ 101 ರೂಪಾಯಿ ಕಾಣಿಕೆ ಕಟ್ಟಿ ಅಂತ ಹೇಳಿದ್ರು, ನಾವು ಕಟ್ತಾಯಿದ್ವಿ. ಆವಾಗ ಮಾಡಿರೋ ವಿಡಿಯೋ ಇದು. ಇದು ಲಕ್ಷ್ಮೀ ದೇವಿದು ಮೆರೆಯೋ ಮೂರ್ತಿ ಎಷ್ಟು ಚೆನ್ನಾಗಿದೆ ನೋಡಿ, ಹತ್ರದಿಂದ ತುಂಬ ಚೆನ್ನಾಗಿದೆ. ಈ ಥರ ಯಾವ್ದಾರು ಫಂಕ್ಷನಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಬಟ್ ನಾನು ವೀಡಿಯೋ ಮಾಡಿದ್ದೆ ಇದನ್ನು. ಇದೆಲ್ಲ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಮನೇಲಿ ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಅತ್ತಿಗೆ ಊಟ ರೆಡಿ ಮಾಡಿದರು. ಊಟ ಎಲ್ಲ ಆಯಿತು. ಆಮೇಲೆ ಬಂದು ನಮ್ಮ ಕೊಪ್ಪಳಿಗೆ ಬಂದು ಮಲಗಿದ್ವಿ. ಮತ್ತು ಮಾರನೇ ಬೆಳಗ್ಗೆಗೆ ಇದು ನಮ್ಮ ಮನೇಲಿ ನಮ್ಮ ಮನೆಯವರು ಹಳಸಿನ ಹಣ್ಣಿತ್ತು ಒಂದು, ಹಳಸಿನ ಹಣ್ಣು ಕುಯ್ದು ಕೊಡ್ತಾಯಿದ್ರು ಹುಡುಗರಿಗೆಲ್ಲ. ಹಳಸಿನ ಹಣ್ಣು ತಿನ್ಕೊಂಡು ಮತ್ತೆ ನಾವು ಕುಂಚೋಕೆ ಹೋಗಬೇಕಾಗಿತ್ತು. ಕುಂಚೋದಲ್ಲಿ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ನಮ್ಮ ಅಮ್ಮ ನಾನ್ ವೆಜ್ಜು ರೆಡಿ ಮಾಡಿದರು ಊಟನ. ಯಾಕೆಂದರೆ ಬೇಗ ಹೊರಡಬೇಕಾಗಿತ್ತು ಬೆಂಗಳೂರಿಗೆ, ಹುಡುಗರಿಗೆ ರಜೆ ಇತ್ತು ಅಂದ್ಬಿಟ್ಟು ಹೋಗ್ತೀವಿ ಇವ್ರ ಜೊತೆನೇ ಅಂತ ಹೇಳಿದ್ವಿ. ಹಂಗಾಗಿ ಬೇಗನೆ ರೆಡಿ ಮಾಡಿದರು ಊಟನ. ಈ ಪತ್ರ ತೀರ್ಸೋದು ಅಂತ ಇದನ್ನು ಹೆಣ್ಮಕ್ಳಿಗೆ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಬಟ್ ನಮ್ಮ ಮನೇಲಿ ಮಾಡಿದ್ರು.
ಈ ಪತ್ರ ತೀರ್ಸೋದಕ್ಕೆ ಸೀರೆ ಮತ್ತು ಅರಿಶಿನ ಕುಂಕುಮ ಮತ್ತು ತಟ್ಟೆ ಚೆಂಬು ತರ್ತಾರೆ. ತಟ್ಟೆ ಕಂಚಿಂದು ತಟ್ಟೆ ಮತ್ತು ಹಿತ್ತಾಳೆದು ಚೆಂಬನ್ನು ತಂದು ಕೊಡ್ತಾರೆ ಅರಿಶಿನ ಕುಂಕುಮದ ಜೊತೆಗೆ. ನಾನು ನಮ್ಮಕ್ಕ ಅರಿಶಿನ ಕುಂಕುಮ ತಗೊತಾ ಇದ್ವಿ. ಮತ್ತು ಬೇಗ ಹೊರಡಬೇಕಾಗಿತ್ತು, ಯಾಕೆಂದರೆ ಮಳೆ ಬರೋ ಥರ ಆಗಿತ್ತು. ಮಳೆ ಬಂದುಬಿಟ್ರೆ ಕಷ್ಟ ಹೋಗೋದು. ಮತ್ತು ಅಪ್ಪಗೆ ಬೇರೆ ಹುಷಾರಿರಲಿಲ್ಲ, ಅವನ್ನ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಅವ್ನಿಗೆ ಅಲ್ಲೆಲ್ಲೂ ಹುಷಾರಾಗಲ್ಲ, ಇಲ್ಲೇ ಬೆಂಗಳೂರಿಗೆ ಕರ್ಕೊಬರ್ಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಹೊರಟ್ವಿ ಅಲ್ಲಿಂದ. ನಮ್ಮನೇಲಿ ನಾವಿಬ್ಬರು ಹೆಣ್ಮಕ್ಳು, ನಮಗೆ ಒಬ್ಬ, ನನಗೆ ಅಣ್ಣ, ನಮ್ಮ ಅಕ್ಕಂಗೆ ತಮ್ಮ ಇದ್ದಾರೆ. ಮತ್ತು ಅವ್ರಿಗೂ ಮದುವೆ ಆಗಿದೆ, ಅವ್ರಿಗೂ ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮತ್ತು ಒಂದು ಗಂಡು, ಸಮರ್ಥ ಮತ್ತು ಶ್ರಾವ್ಯ ಅಂತ. ಅವರು ಕೆಲ್ಸಕ್ಕೆ ಹೋಗಿದ್ರು, ಇಬ್ಬರು ಇರಲಿಲ್ಲ. ನಾವು ಅರಿಶಿನ ಕುಂಕುಮ ತಗೊಂಡು ಸ್ವಲ್ಪ ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು ಮತ್ತು ಅವ್ರ ಆಶೀರ್ವಾದ ತಗೊಂಡು ತುಂಬ ಟೈಮ್ ಹಿಡೀತಲ್ಲಿ. ಅದು ಎಲ್ಲ ವೀಡಿಯೋನೂ ನಾನು ತೋರಿಸಿಲ್ಲ, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಅಷ್ಟೇ. ನನಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಗಂಟ್ಲು ಕಟ್ಟಿದೆ, ಬೆಂಗಳೂರು ನೀರು ಮತ್ತು ಊರು ನೀರು ಚೇಂಜ್ ಆಯ್ತಲ್ಲ, ಅದಕ್ಕೋಸ್ಕರ. ಇಂಥದ್ದೆಲ್ಲ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಮಾಡಬೇಕು, ಯಾಕೆಂದರೆ ಒಬ್ರಿಗೊಬ್ರು ಬಾಂಡಿಂಗ್ ಚೆನ್ನಾಗಾಗುತ್ತೆ. ನಾವು ನಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರಲ್ಲ, ಈಗ ನಮ್ಮ ಯಜಮಾನ್ರ ಜೊತೆ ಬೆಳೆದಿರೋರು ಅಕ್ಕ ತಂಗಿರು ಯಾರಾದ್ರು ಇದ್ದರೆ ಅವ್ರಿಗೂ ಮಾಡಬೇಕು. ನಾವು ಮಾಡಿಲ್ಲ ಈ ಶಾಸ್ತ್ರನ, ನಮ್ಮ ಅತ್ತಿಗೆಗೆ ಮಾಡಬೇಕು. ಹೆಣ್ಮಕ್ಳು ಗಂಡನ ಮನೇಲಿ ಎಷ್ಟೇ ಚೆನ್ನಾಗಿದ್ರೂ, ಅವರು ಎಷ್ಟೇ ಲಕ್ಷ ಕೋಟಿಗೆ ಬದುಕಿದ್ರೂ, ತಾಯಿ ತಂದೆ ಅವ್ರ ಮನೇಲಿ ಕೊಡೋವಂಥ ಒಂದು ಅದು ಎಷ್ಟೇ ಚಿಕ್ಕದಾಗಲಿ ದೊಡ್ಡದಾಗಲಿ ಅದಕ್ಕೆ ಇರೋವಂಥ ಅದಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗಲ್ಲ. ತವ್ರ ಮನೆ ಕಡೆ ಸಿಗೋವಂಥದ್ದು ಅದರ ಖುಷಿನೇ ಬೇರೆ ಅಂತ ಹೇಳ್ಬೋದು. ನಿಮ್ಮೂರ ಕಡೆನೂ ನಿಮ್ಮನೆ ಕಡೆನೂ ಈ ಥರ ಸಂಪ್ರದಾಯಗಳಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳೋಣ. ದಯವಿಟ್ಟು ನಾನು ಹಾಕೋ ವೀಡಿಯೋದಲ್ಲಿ ಏನಾದರೂ ಚೇಂಜಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಮಗೂ ಬೇರೆ ಬೇರೆ ಥರ ಏನಾದರೂ ಐಡಿಯಾಸ್ಗಳನ್ನ ಹೇಳಿ. ಜನ ನಮ್ಮನ್ನು ಹೇಗೆ ನೋಡೋಕ್ಕೆ ಇಷ್ಟಪಡ್ತಾರೆ ಅನ್ನೋದು ನಮಗೂ ಗೊತ್ತಾಗುತ್ತೆ. ನಾನು ಯಾವಾಗಲೂ ಈಗ ಊರಲ್ಲಿ ನಡೆಯೋಂಥ ಹಬ್ಬಗಳು ಮತ್ತು ರೆಸಿಪಿಗಳು ಈ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ. ಈ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು ಇದೇ ಫಸ್ಟು. ಒಂದು ಲಾಗ್ ಥರ ಅಂತ ಹೇಳ್ಬೋದು ಇದನ್ನು. ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಎಲ್ಲ ತಗೊಂಡಿದ್ದಾಯಿತು. ಇವಾಗ ಫೋಟೋಸ್ನ ತೆಗಿತಾ ಇದ್ಲು ನನ್ನ ಮಗಳು, ಫೋಟೋಸ್ನ ತೆಗಿಸ್ಕೊತಾ ಇದ್ದು. ಆ ಕಡೆ ಕೂತ್ಕೊಂಡು ನಮ್ಮ ಭಾವ ಮತ್ತು ನಮ್ಮ ಮನೆಯವರು ಏನೇನೋ ಕಮೆಂಟ್ ಮಾಡ್ತಾಯಿದ್ರು, ಬಟ್ ಅದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ. ನಗಾಡ್ಕೊಂಡು ಏನೇನೋ ಆಡ್ಕೊತಾಯಿದ್ರು. ಹುಡುಗರು ಅವ್ರ ಅಜ್ಜಿ ತಾತನ ಜೊತೆ ಫೋಟೋ ತೆಗೆಸ್ಕೊಂಡು ತುಂಬ ಖುಷಿಯಾದರು. ನೆಕ್ಸ್ಟು ನಾವು ಬೆಂಗಳೂರಿಗೆ ಹೊರಟ್ವಿ. ಅಷ್ಟೊತ್ತಿಗಾಗಲೇ ತುಂಬ ಟೈಮ್ ಆಗಿತ್ತು. ಬರ್ತಾ ದಾರಿಯಲ್ಲೇ ಹುಡುಗರಿಗೆ ಕಬ್ಬಿನಾಲು ಕುಡ್ಸೋಕೆ ಅಂದ್ಬಿಟ್ಟು ನಮ್ಮ ಭಾವ ಗಾಡಿ ನಿಲ್ಲಿಸಿದ್ರು.
ಹಾಗೆ ಬರ್ತಾ ದಾರಿಯಲ್ಲಿ ಕಬ್ಬಿನಲ್ಲಿ ಕುಡ್ಕೊಂಡು ಹುಡುಗರಿಗೂ ಸ್ವಲ್ಪ ಕಾಲೆಲ್ಲ ಹಿಡ್ಕೊಂಡಂಗಾಗಿದ್ದು, ಫ್ರೀಯಾಗಿ ತಿರುಗಾಡಲಿ ಅಂತ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎಲ್ಲರೂ ಹೋಗಿ ಕಬ್ಬಿನಲ್ಲಿ ಕುಡಿದು ಹೊರಟ್ವಿ ಅಲ್ಲಿಂದ. ಈ ಅಪ್ಪಗೆ ಬೇರೆ ಪಾಪ ಜ್ವರ ಬಂದಿತ್ತು ಆವಾಗ, ಅದು ಪಾಪ ನಡೆಯೋಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ಇಲ್ಲಿ ಬೆಂಗಳೂರಲ್ಲೇ ಸೆಟ್ಟಾಗಿರೋದು. ಆವಾಗಲೂ ಒಂದು ಸಲ ಹಿಂಗೆ ಊರಿಗೆ ಬಂದು ಹುಷಾರಿಲ್ದಿರ ಅದಕ್ಕೆ ವಾಪಸ್ ಬಂದಿದ್ರು. ಅದಕ್ಕೆ ಹುಷಾರಿಲ್ಲ ಅಂತಲೇ ವಾಪಸ್ ಬಂದಿದ್ದರು ಬೆಂಗಳೂರಿಗೆ, ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ. ನಾವಾದರೆ ನಮ್ಗೆ ಹುಷಾರಿಲ್ಲ ಅಂತ ನಮಗೀಗ ಆಗುತ್ತೆ ಅಂತ ಹೇಳ್ಕೊಬೋದು. ಬಟ್ ಪಾಪ ಪ್ರಾಣಿಗಳಿಗೆ ಮಾತು ಬರಲ್ಲ, ಅವು ಹೇಗೆ ಹೇಳ್ಬೇಕು ನಾವೇ ಅರ್ಥ ಮಾಡ್ಕೋಬೇಕಲ್ವ. ಅದಕ್ಕೆ ಬೇಗ ಹೊರಟ್ವಿ ಅಲ್ಲಿಂದ. ಈ ಕಬ್ಬಿನ ಹಾಲು ಕುಡಿದ್ಮೇಲೆ ಆ ಬಿಸಿಲಿಗೂ ಅದಕ್ಕೂ ತುಂಬ ತಂಪು ಅನ್ನಿಸ್ತಾ ಇತ್ತು. ಕಬ್ಬಿನ ಹಾಲು ಈ ಜಾಂಡೀಸ್ ಇರೋರಿಗೆ ಮತ್ತು ಓವರ್ ಹೀಟ್ ಆಗಿರೋರಿಗೆ ತುಂಬ ಒಳ್ಳೆಯದಿದು. ಮತ್ತು ಕೈ ಮಸ್ಕೆ ಅಂತ ಹೇಳ್ತಾರಲ್ಲ, ಅಂದರೆ ಸರಿಯಾಗಿ ಊಟ ಸೇರ್ತಾ ಇರಲ್ವಲ್ಲ ಆ ಟೈಮಲ್ಲಿ, ಅಂದರೆ ಹೊಟ್ಟೆ ತುಂಬ ಕುಡಿಬೇಕು, ಇದನ್ನು ಖಾಲಿ ಹೊಟ್ಟೆ ಕುಡಿಬೇಕು. ಆವಾಗ ಹೀಟೂ ಕಮ್ಮಿ ಆಗುತ್ತೆ. ಮತ್ತು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಹೀಟ್ ಕಮ್ಮಿ ಆಗುತ್ತೆ. ಮತ್ತು ಈ ಉರಿ ಮೂತ್ರ ಇದ್ದರೆ ಎಲ್ಲ ವಾಸಿ ಆಗುತ್ತೆ. ಅದ್ರಲ್ಲಿ ನಮ್ಮ ಭಾವಂದೊಂದು ಕಾಮಿಡಿ, ಕಪ್ ತಗೊಂಡು ನಮ್ಮ ಅಕ್ಕಯ್ಯನ ಜೊತೆ ಫೋಟೋ ತೆಗಿ ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ಅಲ್ಲೊಂದು ಸ್ವಲ್ಪ ಹೊತ್ತು ಇವರಿಬ್ಬರು ಫೋಟೋ ಶೂಟ್ ಆಯಿತು, ನಗಾಡ್ತಾಯಿದ್ರು. ಪಾಪ ಅಪ್ಪು, ನನ್ನ ಕಷ್ಟ ನನಗೆ, ನಾನು ಇಲ್ಲಿ ಜ್ವರ ಬಂದು ಸಾಯ್ತಾ ಇದ್ದೀನಿ, ಇವ್ರಿಗೆ ಫೋಟೋ ಶೂಟ್ ಬೇರೆ ಅಂತ ಬೈಕಂತ ಇರ್ತಾನೇನೋ. ಅಷ್ಟೊತ್ತಿಗಾಗಲೇ ಎಲ್ಲ ಮುಗೀತು ಕಬ್ಬಿಂದು. ಇವಾಗ ಮತ್ತೆ ಕಾರೊಳಗಡೆ ಬಂದು ಹುಡುಗರು ಹಾಡು ಹಾಕೊಂಡು ಡ್ಯಾನ್ಸ್ ಮಾಡಿದ್ದು, ಹಾಡು ಹೇಳಿದ್ದು, ಸಖತ್ ಎಂಜಾಯ್ ಮಾಡ್ತಾಯಿದ್ರು ಕಾರೊಳಗಡೆ. ಕಾರೊಳಗಡೆ ನಾವು ಹಿಂದೆ ಸೀಟಲ್ಲಿ ಕೂತಿದ್ದು, ಅಪ್ಪು ಆ ಕಡೆಯಿಂದ ಈ ಕಡೆ ಮುಂದೆ ಸೀಟಿಗೆ ಹೋಗೋದು, ಹಿಂದೆ ಸೀಟಿಗೆ ಬರೋದು, ಬರೀ ಇದೇ ಮಾಡ್ತಿದ್ದ. ಆಮೇಲೆ ಎದ್ದು ಕಿಟಕಿ ಒಳಗಡೆ ಆಚೆ ಮುಖ ಹಾಕಿ ಬೆಂಗಳೂರಿಗೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದ ಅವನು. ಆಮೇಲೆ ಅವನಿಗೆ ಹಾಸ್ಪಿಟ್ಲು ರೋಡ್ ಬಂದ ತಕ್ಷಣ ಎದ್ದು ನೋಡಿ ಹೆಂಗೆ ಆಡ್ತಾ ಇದ್ದಾನೆ ಅಂತ ಕುಯ್ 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 ಅಂತ ಶಬ್ದ ಮಾಡಿಕೊಂಡು ಅದು ಕ್ರಾಸ್ ಮಾಡ್ತಿದ್ದೆ ತಡ, ಅದು ಹಾಸ್ಪಿಟ್ಲಿಗೆ ಹೋಗ್ತವ್ರೆ ಅಂತ ಆಗಲೇ ಸಿಗ್ನಲ್ ಕೊಡ್ತಾ ಇದ್ದ. ಎಲ್ಲರೂ ನಗಾಡ್ತಾ ಇದ್ರು. ಬೆಂಗಳೂರಿಗೆ ಬಂದಿದ್ದಾಯಿತು. ಇವಾಗ ಇವನು ಹಾಸ್ಪಿಟ್ಲು ಕಡೆ ಗಾಡಿ ತಿರುಗ್ತಾ ಇದ್ದಿದ್ದು ನೋಡಿ ಆಗಲೇ ಸೌಂಡ್ ಮಾಡ್ಕೊಂಡು ಆ ಕಡೆ ಒಳಗಡೆ ಇರ್ತಾನೆ ಇರಲಿಲ್ಲ, ಹಂಗೆ ಬಾಲ ಅಲ್ಲಾಡ್ಸ್ಕೊಂಡು ಓಡಾಡ್ತಾ ಇದ್ದ. ಯಾವಾಗಲೂ ಇದೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಬಂದು ಅವನಿಗೆ ಅರ್ಥ ಆಗೋಗ್ಬಿಟ್ಟೈತೆ ಹಾಸ್ಪಿಟ್ಲಿಗೆ ಕರ್ಕೊಬರೋದೆಲ್ಲ. ಇದು ಮನು ಪೆಟ್ ಕೇರ್ ಅಂತ ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು, ತುಂಬ ಚೆನ್ನಾಗಿ ನೋಡಿದ್ರು ಮಾತ್ರ. ಅಡ್ಮಿಟ್ ಎಲ್ಲ ಮಾಡ್ಕೊತಾರಂತೆ ನಾಯಿಗಳು, ಬೆಕ್ಕು ಮತ್ತು ಇನ್ನೇನಾದರೂ ಬೇರೆ ಬೇರೆ ಪ್ರಾಣಿಗಳು ಸಾಕಿರ್ತಾರಲ್ಲ, ಮೊಲ, ಅದನ್ನೆಲ್ಲ ನೋಡ್ತಾರೆ. ತುಂಬ ಚೆನ್ನಾಗಿ ನೋಡಿದ್ರು ಮಾತ್ರ ಹಾಸ್ಪಿಟ್ಲು ಸಖತ್ತು ಪೀಸ್ಫುಲ್ ಆಗಿತ್ತು. ಬುದ್ಧನ ಸ್ಟ್ಯಾಚು ಇದೆ ಅಲ್ಲಿ, ಅದು ನೋಡಿ ತೋರಿಸ್ತೀನಿ ನೆಕ್ಸ್ಟು, ತುಂಬ ಚೆನ್ನಾಗಿದೆ ಅದು.
ತುಂಬ ದೊಡ್ಡ ಹಾಸ್ಪಿಟಲು ಇದಕ್ಕೆ. ಮತ್ತು ಸಿಸ್ಟರ್ಸ್ ಇಬ್ಬರು ನಡೆಸೋದು. ಇಬ್ಬರೂ, ಒಬ್ಬರು ಡಾಕ್ಟ್ರು, ಒಬ್ಬರು ಅಲ್ಲಿ ಮೆಡಿಸನ್ ಕೊಡ್ತಾರೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮ ಜಾನುವಾರುಗಳನ್ನ ಮಾತ್ರ. ಹಾಸ್ಪಿಟ್ಲಲ್ಲಿ ತುಂಬ ಹೋದ ತಕ್ಷಣವೇ ಈ ಪೋಸ್ಟರ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಇನ್ನು ರಿಯಲ್ ಆಗಿದ್ದಾವೇನೋ ಇವು ಅನ್ನೋ ಥರ ಕಾಣಿಸ್ತಾ ಇತ್ತು ನಾಯಿಗಳು. ಹಾಸ್ಪಿಟ್ಲನ್ನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಹತ್ರ, ತುಂಬ ಹೈಜಿನಿಕ್ ಆಗಿದೆ. ಅಪ್ಪು ಏನೋ ಅವ್ರ ಮನೆಗೆ ಬಂದಿರೋ ಥರ ಓಡಾಡ್ತಾ ಇದ್ದ ಇಲ್ಲಿ ಮುಸ್ಕೊಂಡು ಮುಸ್ಕೊಂಡು. ಯಾವಾಗಲೂ ಬಂದಾಗೆಲ್ಲ ಇದೇ ಥರ ಮಾಡ್ತಾನಂತೆ. ಈ ಹಾಸ್ಪಿಟಲಲ್ಲಿ ಇವಕ್ಕೆ ಬೆಕ್ಕುಗಳಿಗೆ ಇವಕ್ಕೆಲ್ಲ ಇದಕ್ಕೆ ನಾಯಿಗಳಿಗೆ ಏನು ಬೇಕು ಎಲ್ಲ ಐಟಮ್ಸ್ ಇಟ್ಟಿರ್ತಾರೆ. ಮೆಡಿಸನ್ನಿಂದ ಹಿಡಿದು ಅದಕ್ಕೆ ಬೆಲ್ಟು, ಫುಡ್ಡು ಮತ್ತು ಬೇರೆ ಬೇರೆ ಹಾಸಿಗೆಗಳು ಎಲ್ಲನೂ ಇಲ್ಲೇ ಒಂದತ್ರನೇ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಪನ ತೂಕ ನೋಡೋಕ್ಕೆ ಅಂತ ಹೇಳಿದ್ರು. ಅವನು ತೂಕ ನೋಡೋಕ್ಕೆ ಅಂತ ಇದರಲ್ಲಿ ಕೂರಿಸಿ ನೋಡ್ತಾಯಿದ್ರು. ಅದು 7 kg ಎಷ್ಟೋ ಗ್ರಾಮ್ ಇತ್ತು, 200 ಗ್ರಾಮ್ನೇನೋ ಇತ್ತು. ನಾವು ಹೋಗೋಷ್ಟ್ರಲ್ಲಿ ಒಂದು 2-3 ನಾಯಿಗಳು ಬಂದಿದ್ದು, ಅವನ್ನ ನೋಡ್ತಾಯಿದ್ರು ಡಾಕ್ಟರು. ಅಷ್ಟೊತ್ತಲ್ಲಿ ಇದು ತೂಕ ಹಾಕ್ಸಿದಾಯ್ತು. ಮತ್ತು ಇನ್ನೊಂದು ನಾಯಿ ಬಂದಿದೆ ನೋಡಿ ಇಲ್ಲಿ. ಇದಕ್ಕೇನೋ ಹುಷಾರಿಲ್ವಂತೆ. ಇದನ್ನು ಅದು ಪಾಪ ನಡೀತಾನೆ ಇರಲಿಲ್ಲ. ಬಂದ ತಕ್ಷಣ ಕರ್ಕೊಬಂದು ಅಲ್ಲಿ ಮಲಗಿಸಿ ಹೊಚ್ಚಿದ್ರು. ಅದು ಪಾಪ ಎಲ್ಲರನ್ನೂ ನೋಡ್ತಾಯಿತ್ತು. ಬೇಜಾರಾಗೋಯ್ತು ಈ ನಾಯಿ ನೋಡಿ. ಪಾಪ ಅಲ್ವಾ, ನಾವು ಮನುಷ್ಯರಾದರೆ ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅಂತೆಲ್ಲ ಹೇಳ್ಕೊತೀವಿ. ಅದಕ್ಕೆ ಹೆಂಗಾಯ್ತೈತೆ ಏನೋ ನೋಡಿ ಸಖತ್ತು ಬೇಜಾರಾಯ್ತು ಈ ನಾಯಿನ. ಅಷ್ಟರೊಳಗೆ ಅಪ್ಪು ನೋಡೋ ಡಾಕ್ಟರ್ ಬಂದರು. ಇದಕ್ಕೆ ತುಂಬ ಜ್ವರ ಜಾಸ್ತಿ ಆಗಿತ್ತು. ನಾಯಿಗಳು ಬೆಕ್ಕುಗಳು ಎಷ್ಟೇ ರ್ಯಾಶ್ ಇದ್ರೂ ಈ ಟೇಬಲ್ ಮೇಲೆ ಕರ್ಕೊಬಂದು ಮಲಗಿಸಿದ ತಕ್ಷಣ ಅದು ಎಷ್ಟು ಸೈಲೆಂಟ್ ಆಗ್ಬಿಡುತ್ತೆ ಅಂತಂದರೆ ಅದಕ್ಕೆ ಅದೇನು ಭಯ ಶುರುವಾಗುತ್ತೋ ಏನಂತ ಗೊತ್ತಿಲ್ಲ. ನಾನು ಅಲ್ಲಿ ಬೇರೆ ಬೇರೆ ನಾಯಿಗಳನ್ನ ನೋಡಿದೆ ಇದೇ ಥರ, ಇವನು ಅಲ್ಲಿ ಹೆಂಗೆ ಆಡ್ತಿದ್ದ ಇಲ್ಲಿ ಹೆಂಗೆ ಆಡ್ತಾ ಇದ್ದಾನೆ ಅಂತ. ಅಲ್ಲೆಲ್ಲ ಚೆಕ್ ಮಾಡಿದ್ದಾಯಿತು. ಇವಾಗ ಇಲ್ಲಿ ಮೆಡಿಸನ್ ಬರೀತಾ ಇದ್ದಾರೆ. ಇವರು ಡಾಕ್ಟರ್ ಅಕ್ಕ ಅಂತೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಾಯಿಗಳನ್ನ ಮತ್ತು ಮನುಷ್ಯರನ್ನ ಎಲ್ಲರನ್ನೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಈ ಮನುಷ್ಯರಿಗಿಂತ ನಾಯಿಗಳದ್ದು ಇದೇ ಬಿಲ್ಲೇ ಜಾಸ್ತಿ ಆಗುತ್ತೆ. ಇಲ್ಲೇ 1,000 ರೂಪಾಯಿ ಬಿಲ್ ಮಾಡಿದ್ರು ಇವರು. ಹಾಸ್ಪಿಟ್ಲದೆಲ್ಲ ಮುಗೀತು. ಮನೆ ಕರ್ಕೊಬರೋಷ್ಟ್ರಲ್ಲಿ ಸ್ವಲ್ಪ ಚೇತರಿಸ್ಕೊಂಡಿದ್ದ. ಮನೆ ಕರ್ಕೊಬಂದು ಸ್ವಲ್ಪ ಹೊತ್ತು ಚೇತರಿಸ್ಕೊಂಡಿದ್ದೆ ತಡ ನೋಡಿ ಇಲ್ಲಿ ಇವರು ಮೂವರು ಇಲ್ಲಿ ಮಲಗಿದ್ರು. ಮಲಗಿ ಅವ್ರ ಮೇಲೆ ನಮ್ಮ ಜಾನು ಕಂಡ್ರೆ ಜಾಸ್ತಿ ಇಷ್ಟ ಅವನಿಗೆ. ಅವರಿಬ್ರಿಗಿಂತ ಇವ್ರ ಹತ್ರನೇ ಜಾಸ್ತಿ ಹೋಗೋನೆ. ಯಾವಾಗಲೂ ಅಷ್ಟೇ, ಊರಿಗೆ ಬಂದ್ರೂ ಅಷ್ಟೇ ಜಾನು ಕಂಡ್ರೆ ಜಾಸ್ತಿ ಇಷ್ಟಪಡ್ತಾನೆ. ಸ್ವಲ್ಪ ಜ್ವರ ಕಮ್ಮಿ ಆಯಿತು, ಫುಲ್ ಆ್ಯಕ್ಟಿವ್ ಆಗೋದ ಅವನು. ಅವನು ನೋಡಿ ಇವರೆಲ್ಲ ಸಖತ್ ಖುಷಿಪಟ್ಟರು. ಇಷ್ಟೊತ್ತು ಅವನ ಜೊತೆ ಆಟ ಆಡಿದ್ದಾಯಿತು. ಇವರು ಇವಾಗ ಗಾಳಿ ಗಾಳಿ ಸುಂಟರ ಗಾಳಿ ಹಾಡು ಬರ್ತಾಯಿತ್ತು, ಅದಕ್ಕೆ ಮೂವರು ಎದ್ದು ಡ್ಯಾನ್ಸ್ ಮಾಡ್ತಾಯಿದ್ರು. ಹುಡುಗರು ರಜದಲ್ಲಿ ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಮೂವರು ಯಾವಾಗಲೂ ಕಿತ್ತಾಡಿಲ್ಲ, ಎಲ್ಲರ ಜೊತೆ ಮೂವರು ಚೆನ್ನಾಗಿದ್ದಾರೆ. ಒಬ್ರಿಗೊಬ್ರು ಕಿತ್ತಾಡ್ತಾರೆ, ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ರು. ಅವ್ರ ಜೊತೆನೇ ಅಪ್ಪುನೂ ಹುಷಾರಾದ. ಡ್ಯಾನ್ಸ್ ಮೂವರು ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡಿ ಎಂಜಾಯ್ ಮಾಡಿ.
ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Thank you.